ಗೆಳತಿ ಪವಿತ್ರಗೌಡ ಸಾವಾಸದಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿದ್ದಾರೆ. ಹೊರಗೆ ಐಷಾರಾಮಿ ಲೈಫ್ ಕಂಡಿದ್ದ ದರ್ಶನ್ಗೆ ಈಗ ಪರಪ್ಪನ ಅಗ್ರಹಾರ ಜೈಲು ನಾನಾ ಕಷ್ಟಗಳ ದರ್ಶನ ಮಾಡಿಸಿದೆ. ಸ್ಟಾರ್ ನಟನಾಗಿ ಹೊರಗೆ ಸಂಭ್ರಮದ ದೀಪಾವಳಿ ಆಚರಿಸಿದ್ದ ದರ್ಶನ್ಗೆ ಈ ಬಾರಿ ಬೆಳಕಿಲ್ಲದ ದೀಪಾವಳಿಯಾಗಿದೆ. ಜೈಲಿನಲ್ಲಿರುವ ನಟ ದರ್ಶನ್ ಅವರು ಜೈಲಿನ ಗೋಡೆಗೆ ಫೋಟೋವೊಂದನ್ನು ಹಾಕಿಕೊಂಡಿದ್ದು ದಿನನಿತ್ಯ ಫೋಟೋ ನೋಡಿ ಕಣ್ಣೀರು ಹಾಕುತ್ತಿದ್ದಾರಂತೆ. ಹಾಗಾದ್ರೆ ದರ್ಶನ್ ಹಾಕಿಕೊಂಡಿರುವ ಫೋಟೋ ಯಾವುದು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮೊದಲ ಬಾರಿ ಜೈಲು ಸೇರಿದ್ದ ದರ್ಶನ್ಗೆ ವಿಐಪಿ ಸೌಲಭ್ಯ ಸಿಗುತ್ತಿತ್ತು. ಆದರೆ ಈ ಬಾರಿ ಜೈಲು ದರ್ಶನ್ಗೆ ನರಕ ದರ್ಶನ ಮಾಡ್ತಿದೆ. ಯಾವುದೇ ಸೌಲಭ್ಯವಿಲ್ಲ. ಜೊತೆಗೆ ಬಿಟ್ಟು ಬಿಡದೆ ಕಾಡುತ್ತಿರುವ ಬೆನ್ನು ನೋವು ಹಾಗೂ ಕುಟುಂಬಸ್ಥರು ಯಾರೇ ಬಂದರೂ ಸರತಿ ಸಾಲಲ್ಲಿ ನಿಂತು ಎರಡು ಗಂಟೆ ಕಾದು ಬರಬೇಕಿದೆ. ಇದರಿಂದ ದರ್ಶನ್ ನೋಡಲು ಹೆಚ್ಚಾಗಿ ಕುಟುಂಬಸ್ಥರು, ಸ್ನೇಹಿತರು ಬರ್ತಿಲ್ಲ ಎನ್ನಲಾಗುತ್ತಿದೆ. ಇನ್ನು ದರ್ಶನ್ ಅವರಿಗೆ ಬೆನ್ನು ನೋವು ಜಾಸ್ತಿ ಆಗಿದ್ದು ಡಾಕ್ಟರ್ ಹೀಟ್ ಬೆಲ್ಟ್ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯ ಫಿಸಿಯೋಥೆರಪಿ ಕೂಡ ಮಾಡುತ್ತಿದ್ದಾರಂತೆ. ಆದರೂ ದರ್ಶನ್ಗೆ ಹೊಸದಾಗಿ ದಿಂಬು ಹಾಸಿಗೆ ನೀಡಿಲ್ಲ. ಜೈಲಿನ ಕೋಣೆ ಬಿಟ್ಟು ಹೊರಗೆ ಕಳಿಸುತ್ತಿಲ್ಲ. ಹಾಗಾಗಿ ದರ್ಶನ್ ಅವರು ತಮ್ಮ ನೋವನ್ನೆಲ್ಲ ಗೋಡೆ ಮೇಲಿರುವ ಫೋಟೋ ಬಳಿ ಹೇಳಿಕೊಂಡು ಕಣ್ಣೀರು ಹಾಕುತ್ತಿದ್ದಾರಂತೆ. ಹೌದು, ದರ್ಶನ್ ಅವರು ತಾಯಿ ಚಾಮುಂಡೇಶ್ವರಿಯ ಭಕ್ತರಾಗಿದ್ದು ತಮ್ಮ ಜೈಲು ಕೋಣೆಯ ಬಲಭಾಗದಲ್ಲಿ ಚಾಮುಂಡೇಶ್ವರಿ ದೇವಿಯ ಫೋಟೋ ಹಾಕಿಕೊಂಡಿದ್ದು ದಿನನಿತ್ಯ ತಮ್ಮ ನೋವನ್ನೆಲ್ಲ ಚಾಮುಂಡೇಶ್ವರಿ ಫೋಟೋ ಮುಂದೆ ಹೇಳಿಕೊಳ್ಳುತ್ತಾ ಕಣ್ಣೀರು ಹಾಕುತ್ತಿದ್ದಾರಂತೆ. ಈ ವಿಷಯವನ್ನ ಜೈಲಿನಲ್ಲಿ ಕಣ್ಣಾರೆ ಕಂಡಂತಹ ವ್ಯಕ್ತಿಯೊಬ್ಬರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.